ವಿಜಯಪುರ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಪಂಜುರ್ಲಿ ಫುಡ್ ಮೇಳ ಆಯೋಜನೆ ಸೋಲಾಪುರ ರಸ್ತೆ ಆದರ್ಶನಗರ್ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿರುವ ಶ್ರೀ ಪಂಜುರ್ಲಿ ಗ್ರ್ಯಾಂಡ್ ಎ ಸಿ ಫ್ಯಾಮಿಲಿ ರೆಸ್ಟೋರೆಂಟ್ ನಲ್ಲಿ ಪಂಜುರ್ಲಿ ಫುಡ್ ಮೇಳ ಆಯೋಜನೆ ನೀವು ಮನೆ ಊಟ ತಿಂದು ಬೇಜಾರಾಗಿದ್ರೆ ಒಮ್ಮೆ ನಮ್ಮ ಪಂಜುರ್ಲಿ ಫುಡ್ ಮೇಳದಲ್ಲಿ ಬನ್ನಿ ಸಮುದ್ರ ವಿವಿಧ ಮೀನುಗಳು ಸೇರಿದಂತೆ ವಿವಿಧ ವಿಶೇಷ ವೆಜ್ ಅಂಡ್ ನಾನ್ ವೆಜ್ ಊಟ ನಿಮಗಾಗಿ ಶ್ರೀ ಪಂಜುರ್ಲಿ ಫುಡ್ ಮೇಳ ಆಯೋಜನೆ ವಿಜಯಪುರ ನಗರದಲ್ಲಿ ಶ್ರೀ ಪಂಜುರ್ಲಿ ಗ್ರ್ಯಾಂಡ್ ವೆಜ್ ಅಂಡ್ ನಾನ್ವೆಜ್ ಎಸಿ ಫ್ಯಾಮಿಲಿ ರೆಸ್ಟೋರೆಂಟ್ ಅತ್ಯುತ್ತಮ ವೆಜ್ ಅಂಡ್ ವೆಜ್ ರುಚಿಕರವಾದ ಆಹಾರದಲ್ಲಿ ಹೆಸರುವಾಸಿಯಾದ ಶ್ರೀ ಪಂಜುರ್ಲಿ ಗ್ರ್ಯಾಂಡ್ ಎಸಿ ಫ್ಯಾಮಿಲಿ ರೆಸ್ಟೋರೆಂಟ್ ಜನರ ಬೇಡಿಕೆಯಂತೆ ಪ್ರಥಮ ಬಾರಿಗೆ ಪಂಜುರ್ಲಿ ಫುಡ್ ಮೇಳ ಆಯೋಜನೆ ಸಮುದ್ರದ ವಿವಿಧ ಮೀನುಗಳ ರುಚಿಕರ ಆಹಾರ ನಿಮಗಾಗಿ ಆಯೋಜನೆ ವಿಜಯಪುರದಲ್ಲಿ ಸಮುದ್ರದ ಮಸ್ತ್ ಮೀನು ಊಟ ಪಂಜುರ್ಲಿ ಫುಡ್ ಮೇಳದಲ್ಲಿ ಲಭ್ಯ ಸಮುದ್ರ ವಿವಿಧ ಮೀನುಗಳ ರುಚಿಕರವಾದ ವಿಶೇಷ ಊಟ ನಿಮಗಾಗಿ ಇದೇ ದಿನಾಂಕ ಹನ್ನೆರಡು ಅಕ್ಟೋಬರ್ ದಿಂದ ಇಪ್ಪತ್ತೈದು ಅಕ್ಟೋಬರ್ ವರೆಗೆ ಪಂಜುರ್ಲಿ ಫುಡ್ ಮೇಳ ನಿಮಗಾಗಿ ನಿಮ್ಮವರಿಗಾಗಿ ಆಯೋಜನೆ ಸಮುದ್ರದ ಮೀನಿನ ಹೊಸ ರುಚಿ ಆಹಾರವನ್ನ ಮಿಸ್ ಮಾಡದೆ ಸೇವಿಸಿ ಪಂಜುರ್ಲಿ ಫುಡ್ ಮೇಳ ಮಸ್ತ್ ಫುಡ್ಸ್ ಆಹಾರ ನಿಮಗಾಗಿ ಮರೆಯಬೇಡಿ ಮರೆತು ನಿರಾಶರಾಗಬೇಡಿ ವಿಜಯಪುರದಲ್ಲಿ ಸಮುದ್ರ ಮಸ್ತ್ ಮೀನೂಟ ಕೆಲವೇ ದಿನಗಳಲ್ಲಿ ಮಾತ್ರ ಇನ್ನೇಕೆ ತಡ ನೀವು ನಿಮ್ಮ ಗೆಳೆಯರ ಬಳಗ ಹಾಗೂ ನಿಮ್ಮ ಕುಟುಂಬದೊಂದಿಗೆ ಬನ್ನಿ ಸಮುದ್ರದ ಮೀನೂಟ ಸೇವಿಸಿ ಆನಂದಿಸಿರಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಟ್ ಜೀರೋ ಸೆವೆನ್ ಜೀರೋ ನೈನ್ ಸೆವೆನ್ ಒನ್ ತ್ರೀ ಸ್ಥಳ ಶ್ರೀ ಪಂಜುರ್ಲಿ ಗ್ರಾಂಡ್ ವೆಜ್ ಅಂಡ್ ನಾನ್ ವೆಜ್ ಎ ಸಿ ಫ್ಯಾಮಿಲಿ ರೆಸ್ಟೋರೆಂಟ್ ಆದರ್ಶ್ ನಗರ್ ಪೊಲೀಸ್ ಸ್ಟೇಷನ್ ರೋಡ್ ಅಪೋಸಿಟ್ ಕೆಎಫ್ ಸಿ ಸೋಲಾಪುರ್ ರೋಡ್ ವಿಜಯಪುರ ಡೋಂಟ್ ಮಿಸ್ ಶ್ರೀ ಪಂಜುರ್ಲಿ ಫುಡ್ ಮೇಳ ನವೀನ್ ವಿಜಯಪುರ ಹೋಟೆಲ್ ಪಂಜುರ್ಲಿ ಬಿಜಾಪುರ ಇಲ್ಲಿ ರೆಗ್ಯುಲರ್ ಆಗಿ ಬರ್ತೀವಿ ಒಂದು ಮೂರು ತಿಂಗಳಿಂದ ಬರ್ತಾ ಇದ್ದೀವಿ ಇಲ್ಲಿ ಫುಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಮತ್ತೆ ಸರ್ವಿಸ್ ಕೂಡ ತುಂಬ ಚೆನ್ನಾಗಿದೆ ನಾವು ಎಲ್ಲ ಕಡೆ ಮಾರ್ಕೆಟಿಂಗ್ಗೋಸ್ಕರ ಎಲ್ಲ ಕಡೆ ಸುತ್ತಾ ಇರ್ತೀವಿ ಕರ್ನಾಟಕ ಎಲ್ಲ ಸ್ಟೇಟಿಗೆ ಎಲ್ಲ ಡಿಸ್ಟಿಕ್ಗೆ ಹೋಗ್ತೀವಿ ಹಾಗಾಗಿ ಇಲ್ಲಿ ಕೂಡ ಈ ಥರ ಕ್ವಾಲಿಟಿ ಇಲ್ಲ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಫ್ರೆಶ್ ಫಿಶ್ ಎಲ್ಲ ನಿಮಗೆ ತುಂಬ ಫ್ರೆಶ್ ಇದೆ ಮೇರ್ಸಿ ಫಿಶ್ಶು ಮತ್ತು ತುಂಬ ಕಂಫರ್ಟೇಬಲ್ ಅನಿಸುತ್ತೆ ಊರು ಬಿಟ್ಟು ಊರಿಗೆ ಬರ್ತೀವಿ ನಮ್ಮ ಊರು ಫುಡ್ ಕೂಡ ಇಲ್ಲಿದೆ ಮತ್ತು ನಮಗೆ ಕರಿ ಸಿಗುತ್ತೆ ಬಾಯ್ಲ್ ರೇಟ್ ಸಿಗುತ್ತೆ ತುಂಬ ಕಂಫರ್ಟೇಬಲ್ ಇದೆ ಹೆಲ್ದಿ ಇದೆ ಎಲ್ಲರೂ ಬನ್ನಿ ಇಲ್ಲಿ ಊಟ ಆಗಿದೆ ತುಂಬ ಚೆನ್ನಾಗಿದೆ ಮತ್ತು ಕಂಫರ್ಟೇಬಲ್ ಅನಿಸುತ್ತೆ ನಮಗೆ ಮತ್ತು ಹ್ಯಾಪಿ ಇರುತ್ತೆ ಬರ್ತಾ ಇರ್ತಾರೆ ಕರ್ಡ್ ರೈಸ್ ಸಿಗುತ್ತೆ ನಮಗೆ ತುಂಬ ಚೆನ್ನಾಗಿದೆ ಟೇಸ್ಟ್ ತುಂಬ ಇಷ್ಟ ಆಗಿದೆ ಸರ್ ಊಟ ಆಗಿತ್ತು ರೀ ತುಂಬ ಚೆನ್ನಾಗಿದೆ ಡೋಂಟ್ ಮಿಸ್ ಶ್ರೀ ಪಂಜುರ್ಲಿ ಫುಡ್ ಮೇಳ ನವೀನ್ ವಿಜಯಪುರ